ಮರದ ಕೊಂಬೆ ಬಿದ್ದು ಗಂಭೀರವಾಗಿ ಗಾಯಗೊಂಡಿದ್ದಂತಹ ಅಕ್ಷಯ್ ಸಾವನ್ನಪ್ಪಿದ್ದಾರೆ ಆಸ್ಪತ್ರೆಯಲ್ಲಿ. ಬೆಂಗಳೂರಿನ ಜಯನಗರ ಅಪೋಲೋ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿದ್ದಾರೆ. ಹೃದಯ ಸ್ತಂಭನದಿಂದ ಅಪೋಲೋ ಆಸ್ಪತ್ರೆಯಲ್ಲಿ ಅಕ್ಷಯ್ ಸಾವಿಗೀಡಾಗಿದ್ದಾರೆ. ಆಸ್ಪತ್ರೆಗೆ ಬ್ರೈನ್ ಡೆಡ್ ಆಗಿದೆ ಅಂತ ಹೇಳಿದ್ದಾರೆ ವೈದ್ಯರು. ಜೂನ್ 15ರಂದು ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಈ ಮರದ ಕೊಂಬೆ ಆತನ ಮೇಲೆ ಬಿದ್ದಂತಹ ಕಾರಣದಿಂದಾಗಿ ರಸ್ತೆಯಲ್ಲಿ ಅಕ್ಷಯ್ ತಲೆಗೆ ಗಂಭೀರ ಗಾಯವಾಗಿತ್ತು. ಗಂಭೀರವಾಗಿ ಗಾಯಗೊಂಡಿದ್ದಂತಹ ಅಕ್ಷಯ್ನನ್ನ ಆಸ್ಪತ್ರೆಗೆ ದಾಖಲಿಸ್ತಾರೆ. ಆಗ ವರ್ಕ್ ಆಗ್ತಾ ಇತ್ತು ಬ್ರೈನ್. ಇವತ್ತು ಮಧ್ಯಾಹ್ನ 1:15ಕ್ಕೆ ಹೃದಯ ಸ್ತಂಭನದಿಂದ ಅಕ್ಷಯ್ ಸಾವಿಗೀಡಾಗಿದ್ದಾರೆ. ಅಕ್ಷಯ್ ಸಾವಿನ ಬಗ್ಗೆ ಜಯನಗರದ ಅಪೋಲೋ ಆಸ್ಪತ್ರೆ ಮಾಹಿತಿ ಕೊಟ್ಟಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಜಯನಗರ ಅಪೋಲೋ ಆಸ್ಪತ್ರೆಯಲ್ಲಿ ಸಾವನ್ನಪ್ಪಿರುವಂತದ್ದು ಬೆಂಗಳೂರಿನ ನಗರದಲ್ಲಿ ನಡೆದಿರುವಂತಹ ಘಟನೆ ಇದು. ಹಾಗಾದ್ರೆ ಅಕ್ಷಯ್ ಕುಟುಂಬಕ್ಕೆ ಬಿಬಿಎಂಪಿ ಎಷ್ಟು ಪರಿಹಾರ ಘೋಷಣೆ ಮಾಡಿದೆ? 5 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿರುವಂತದ್ದು ಬಿಬಿಎಂಪಿ. ಅವರ ನಿರ್ಲಕ್ಷ್ಯದಿಂದ ಈ ರೀತಿಯಾದಂತಹ ದುರಂತ ಸಂಭವಿಸಿದೆ. ಅಕ್ಷಯ್ನನ್ನ ನಂಬಿಕೊಂಡು ಕುಟುಂಬಸ್ಥರು ಗೋಳಾಡ್ತಿದ್ದಾರೆ. ಒಂದು ಕಡೆ ಆಕ್ರಂದನ ಮುಗಿಲು ಮುಟ್ಟಿದೆ. ಇದನ್ನೇ ನಂಬಿಕೊಂಡು ಜೀವನವನ್ನ ಸಾಗಿಸ್ತಾ ಇದ್ರು. ತಂದೆ ಪಾಪ ಕಿಡ್ನಿ ವೈಫಲ್ಯದಿಂದ ಬಳಲ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ಆಪರೇಷನ್ ಕೂಡ ಇತ್ತು, ತಂದೆಗೆ ಆಪರೇಷನ್ ಮಾಡಿಸ್ಬೇಕಾಗಿತ್ತು. ಆದ್ರೆ ಅದರ ಮುನ್ನ ಮಗ ದುರಂತವಾಗಿ ಸಾವನ್ನಪ್ಪಿದ್ದಾನೆ. ಜೂನ್ 15ರಂದು ಮರದ ಕೊಂಬೆ ಬಿದ್ದು ಅಕ್ಷಯ್ ಗಂಭೀರವಾಗಿ ಗಾಯಗೊಂಡಿದ್ದ. ಆಸ್ಪತ್ರೆಗೂ ಕೂಡ ದಾಖಲಿಸಲಾಗಿತ್ತು. ಎಲ್ಲರೂ ಕೂಡ ಅನ್ಕೊಂಡಿದ್ರು ಬದುಕುಳಿತಾನೆ ಅಂತ ಹೇಳಿ. ದುರಾದೃಷ್ಟವಶಾತ್ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾನೆ. 1:15 ಸುಮಾರಿಗೆ ಬ್ರೈನ್ ಡೆಡ್ ಆಗಿದ್ದಂತಹ ಅಕ್ಷಯ್ ಸಾವನ್ನಪ್ಪಿದ್ದಾರೆ. 5 ದಿನಗಳಿಂದ ಆಸ್ಪತ್ರೆಯಲ್ಲಿ ನಿರಂತರವಾಗಿ ಚಿಕಿತ್ಸೆಯನ್ನು ಆಗ್ತಾ ಇತ್ತು. ಬದುಕಿನ ಹೋರಾಟ ಕೊನೆಗೂ ಫಲಿಸ್ಲಿಲ್ಲ. ತಲೆ ಮೇಲೆ ಮರ ಬಿದ್ದು ಅಕ್ಷಯ್ ಎಂಬ ಯುವಕ ಸುಮಾರು 5 ದಿನಗಳಿಂದ ಆಸ್ಪತ್ರೆಯಲ್ಲಿ ಒದ್ದಾಡ್ತಾ ಇದ್ರು. ನಿನ್ನೆ ಆತನ ಬ್ರೈನ್ ಡೆಡ್ ಆಗಿದೆ ಅಂತ ಹೇಳಿ ವೈದ್ಯರು ತಿಳಿಸಿದ್ರು ಅವರ ಕುಟುಂಬಸ್ಥರಿಗೆ. ಇವತ್ತು ಮಧ್ಯಾಹ್ನ 1:15 ಸುಮಾರಿಗೆ ಆತ ಮೃತಪಟ್ಟಿದ್ದಾನೆ. ಬನಶಂಕರಿ 2ನೇ ಹಂತದ ಶ್ರೀನಿವಾಸ್ ನಗರದಲ್ಲಿ ರಸ್ತೆಯಲ್ಲಿ ಮರ ಬಿದ್ದು ತಲೆಗೆ ಗಂಭೀರವಾಗಿ ಗಾಯ. ಜೂನ್ 15, 2025ರಂದು ಸಂಭವಿಸಿದಂತಹ ದುರಂತದಲ್ಲಿ ಮರದ ಕೊಂಬೆ ಬಿದ್ದು ಗಂಭೀರವಾಗಿ ಗಾಯಗೊಂಡಿರ್ತಾನೆ 29 ವರ್ಷದ ಅಕ್ಷಯ್. 5 ದಿನಗಳ ಸಾವು ಬದುಕಿನ ಹೋರಾಟ ಬಳಿಕ ಜಯನಗರದ ಅಪೋಲೋ ಆಸ್ಪತ್ರೆಯಲ್ಲಿ ಕೊನೆ ಉಸಿರೆಳೆದಿದ್ದಾನೆ. ಮರದ ಕೊಂಬೆ ಬಿದ್ದು ತಲೆಗೆ ತೀವ್ರವಾಗಿ ಪೆಟ್ಟಾಗಿತ್ತು. ನಿನ್ನೆ ಅವರ ಕುಟುಂಬಸ್ಥರಿಗೆ ವೈದ್ಯರು ಹೇಳಿದ್ರು, ನಿಮ್ಮ ಮಗನ ಬ್ರೈನ್ ಡೆಡ್ ಆಗಿದೆ ಅಂತ ಹೇಳಿ. ಇದೀಗ ಬ್ರೈನ್ ಡೆಡ್ ಸ್ಥಿತಿಗೆ ತಲುಪಿದಂತಹ ಅಕ್ಷಯ್ಗೆ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ.
ಮರದ ಕೊಂಬೆ ಬಿದ್ದು ಆಸ್ಪತ್ರೆ ಸೇರಿದಂತಹ ಅಕ್ಷಯ್ ಬ್ರೈನ್ ಡೆಡ್ ಆಗಿದೆ ಅಂತ ಹೇಳಿ ನಿನ್ನೆ ವೈದ್ಯರು ಘೋಷಿಸಿರ್ತಾರೆ. ಯಾವುದೇ ಚಿಕಿತ್ಸೆಗೆ ಅದು ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಹೇಳಿ ಸುಮ್ಮನೆ ಆಗ್ಬಿಟ್ಟಿದ್ರು ಅವರು. ಯಾಕಂದ್ರೆ ಬ್ರೈನ್ ಡೆಡ್ ಆಗಿದೆ ಅಂತಂದ್ರು ಕೂಡ ಏನ್ ಮಾಡಿದ್ರು ವ್ಯರ್ಥ, ಏನು ಸ್ಪಂದಿಸ್ತಾ ಇಲ್ಲ ಸರಿಯಾಗಿ. ಇವತ್ತು ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಅಕ್ಷಯ್ ಹೃದಯ ಸ್ತಂಭಿಸಿ ಕೊನೆ ಉಸಿರೆಳೆದಿದ್ದಾರೆ. ಸರ್ಜರಿ ಬಳಿಕವೂ ಅಕ್ಷಯ್ ಚಿಕಿತ್ಸೆಗೆ ಸರಿಯಾಗಿ ಸ್ಪಂದಿಸ್ತಾ ಇರ್ಲಿಲ್ಲ ಅಂತ ಹೇಳಿ ವೈದ್ಯರು ಮಾಹಿತಿಯನ್ನ ಕೊಟ್ಟಿದ್ರು. ಆದ್ರೂ 4 ದಿನಗಳ ಅಕ್ಷಯ್ಗೆ ಐಸಿಯುಲಿ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇತ್ತು. ಬದುಕುಳಿಯುತ್ತಾನೆ ಅಂತ ಹೇಳಿ ಅವರ ಕುಟುಂಬಸ್ಥರು ಆಸೆಯನ್ನ ಇಟ್ಕೊಂಡು ಕೂತ್ಕೊಂಡಿದ್ರು. ಅವರ ಆದರ್ಶವಾಗಿದ್ದ ಮಗ ಪಾಪ ಈಗ ಕಳೆದುಕೊಂಡು ಅವರ ಕುಟುಂಬಸ್ಥರು ಕಣ್ಣೀರು ಹಾಕ್ತಿದ್ದಾರೆ. ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಇವತ್ತು 1:15 ಸುಮಾರಿಗೆ ಸಾವನ್ನಪ್ಪಿದ್ದಾನೆ. ಪಾಪ ಬೈಕ್ ನಲ್ಲಿ ಹೋಗ್ತಾ ಇದ್ದ. ಗಾಳಿ ಮಳೆಯಿಂದಾಗಿ ಮರದ ಕೊಂಬೆ ಮುರಿದು ಅವರು ಬಿದ್ದಿತ್ತು. ಈ ಘಟನೆಯಿಂದ ಅಕ್ಷಯ್ ತಲೆಗೆ ತೀವ್ರವಾಗಿ ಗಾಯ ಆಗಿತ್ತು. ಮೂಗು, ಬಾಯಿ ಮತ್ತು ಕಿವಿಗಳಿಂದ ರಕ್ತಸ್ರಾವ ಇತ್ತು. ನೋಡಿ, ಹೆಲ್ಮೆಟ್ ಧರಿಸಿರ್ಲಿಲ್ಲ. ಆ ಕಾರಣದಿಂದಾಗಿ ಗಾಯದ ತೀವ್ರತೆ ಹೆಚ್ಚಾಗಿತ್ತು. ಅವತ್ತು ಹೋಗ್ಬೇಕಾದ್ರೆ ರಸ್ತೆಯಲ್ಲಿ ಆತ ಹೆಲ್ಮೆಟ್ ಅನ್ನ ಕೂಡ ಧರಿಸಿರ್ಲಿಲ್ಲ. ಏಕಾಏಕಿಯಾಗಿ ಆ ಮರದ ಕೊಂಬೆ ತಲೆ ಮೇಲೆ ಬಿದ್ದಂತಹ ಕಾರಣದಿಂದ ಅತಿಯಾಗಿ ಅಂದ್ರೆ ಅತಿ ಹೆಚ್ಚು ರಕ್ತಸ್ರಾವ ಆಗಿತ್ತು ಅಂತೇಳಿ ಪೊಲೀಸರು ಕೂಡ ತಿಳಿಸಿದ್ದಾರೆ. ಕೊಂಬೆ ಮೇಲೆ ತಲೆ ಮೇಲೆ ಬಿದ್ದಿದ್ರಿಂದ ಅಕ್ಷಯ್ಗೆ ಬಿದ್ದಿದ್ರು. ಸ್ಥಳೀಯರು ತಕ್ಷಣ ಆತನನ್ನ ಆಸ್ಪತ್ರೆಗೂ ಕೂಡ ದಾಖಲಿಸಲಾಗಿತ್ತು. ಅತಿಯಾದಂತಹ ರಕ್ತಸ್ರಾವದಿಂದ ಆತ ಸರಿಯಾಗಿ ಸ್ಪಂದಿಸ್ತಾ ಇರ್ಲಿಲ್ಲ. ನೋಡಿ, ಅಕ್ಷಯ್ ಕುಟುಂಬಕ್ಕೆ 5 ಲಕ್ಷ ಪರಿಹಾರವನ್ನ ಬಿಬಿಎಂಪಿ ಅಧಿಕಾರಿಗಳು ಘೋಷಿಸಿದ್ದಾರೆ. ಆಸ್ಪತ್ರೆಯ ಬಿಲ್ 4 ಲಕ್ಷ ರೂಪಾಯಿಗಳು ಈಗಾಗಲೇ ದಾಟಿದೆ ಅನ್ನುವಂತಹ ಮಾಹಿತಿ ಇದೆ. ಸೊ ಅದನ್ನೆಲ್ಲವನ್ನ ನಾವು ವೆಚ್ಚವನ್ನ ನೋಡ್ಕೊಳ್ತೀವಿ. ಈಗ ಕುಟುಂಬಸ್ಥರಿಗೆ ಅಂತ ಹೇಳಿ 5 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದ್ದಾರೆ.